ಹನ್ನೊಂದರಾಗ ಹತ್ತು ರೂಪಾಯಿ ಕೊಡಾಕ ಹಿಂದೆ ಮುಂದೆ ನೋಡ್ತಿದ್ವಿ ಸರ. ಇನ್ನೊಬ್ರು ದಗದಕ್ಕೆ ಹೋಗ್ತಿದ್ವಿ ರೀ ನಾವು ಕೆಲ್ಸಕ್ಕೆ. ಆ ಕೆಲ್ಸಕ್ಕೆ ಹೋಗುವ ಹೊತ್ನ್ಯಾಗ ನಮ್ಮ ಜೀವನದೊಳಗೂ ಬೋರ್ ಹಾಕ್ಸೋದಾಕತ್ತಿಲ್ಲ ಅಂತೇಳಿ ನಾವು ಹಿಂಗೆ ಕನಸನ್ನು ಕಂಡಿದ್ದೀವಿ ರೀ.
ಹಾಂ ಹಾಂ ಸರ್.
ಏನೋ ಒಂದು ಎರಡು ಇಂಚ್ ನೀರು ಇದು ಏನೋ ಅటు ಸಿಗ್ತೈತೆ ಸಾಲ ಸೂಲ ಮಾಡಿ ಇದು ಮಾಡಿದ್ವಿ ರೀ. ಬರೀ ಒಂದು ದೀಡ್ ಇಂಚ್ ನೀರು ಸಿಕ್ತೆ. ಜೀರೋದಿಂದ ಯಾಕೆ ಹೋದ್ವಿಯಪ್ಪ ಅಂದ್ರೆ ಅದ್ರ ಅನುಭವ ಬೇಕು ರೀ. ಮೇನ್ ಅನುಭವ ಇತ್ತಪ್ಪ ಅಂತಾರೆ ಯಾವನು ಮುಂದೆ ಲಾಸ್ ಆಗೋದಿಲ್ಲ ಅಂತ ನನ್ನ ಅಭಿಪ್ರಾಯ ರೀ. ಯಾಕಂದ್ರೆ ಅದ್ರ ಒಂದು ಎರಡು ಮಾಡಿ ಮೊದಲು ಇಕ್ಕಾಟ ನೀವು ನೂರು ಗಂಟ್ಲೆ ಮಾಡಿದ್ರು ಅದು ಮನುಷ್ಯಂಗೆ ಅನುಭವ ಇರ್ತೈತಿ, ಲಾಸ್ ಆಗೋದಿಲ್ಲ. ಅದಕ್ಕೆ ಸರ್ ನಮಸ್ಕಾರ.
ಹಾಂ ಸರ್.
ನಾ ಅರ್ಜುನ್ ತಿಪ್ಪಣ್ಣ ಗಲಗಲಿ ಅಂತೇಳಿ, ಕೈನ್ಕಟ್ಟಿ ಗ್ರಾಮ ಬರ್ತದೆ ಸರ.
ಹಾಂ. ಹಾಂ ಸರ್.
ಕೈನ್ಕಟ್ಟಿ ಪಂಚಾಯತಿ, ಬದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲೆ ಬರ್ತದೆ ಸರ.
ಹಾಂ ಸರ್.
ನಾ ಸಮಗ್ರ ಕೃಷಿ ಯಾಕೆ ಮಾಡ್ಕೊಂಡೆ ಅಂದ್ರೆ ಸರ, ನಾನು ಎರಡು ಸಾವಿರದ ಹನ್ನೊಂದರೊಳಗೆ ನಾನು ಹತ್ತು ರೂಪಾಯಿಗೆ ಫ್ರೀ ಇದ್ದ ಮನುಷ್ಯ ಇವತ್ತು ಸಮಗ್ರ ಮಾಡ್ಕೊಂಡ್ರಿಂದ ಇವತ್ತೊಂದು ರೀತಿ ಜೀವನ ಕಟ್ಕೊಂಡೇನ್ರಿ.
ಹಾಂ ಸರ್.
ಅಗದಿ ಯಾವ ಟೈಪ್ ಕಟ್ಕೊಂಡೇನಿ ಅಂದ್ರೆ ಇವತ್ತು ಒಬ್ಬ ಕ್ಲಾಸ್ ಒನ್ ಆಫೀಸರ ಕಿನ್ನನೂ ನನ್ನ ಜೀವನ ನನ್ನ ಮನಸ್ಸಿಗೆ ತೃಪ್ತಿ ಐತೆ ಅಂತ ಹೇಳ್ಬೋದು ಸರ.
ಹಾಂ ಸರ್.
ಯಾಕಂದರೆ ನಂದು ಕಡಿಮೆ ನೀರು ಸರ.
ಹಾಂ ಸರ್.
ಕಡಿಮೆ ನೀರು ಇದ್ದದ್ರೊಳಗೆ ಬದುಕನ್ನ ಕಟ್ಕೊಂಡ್ರಿ. ಬರೇ ದೀಡ್ ಇಂಚ್ ನೀರಿನೊಳಗೆ ಎಂಟು ಹತ್ತು ಎಕರೆ ನೀರಾವರಿ ಮಾಡ್ತೀನಿ ರೀ. ಎಂಟು ಹತ್ತು ಎಕರೆ ನೀರಾವರಿ ಯಾಕೆ ಮಾಡ್ತೀನಿ ಅಂದ್ರೆ ನಾನು ಸಾವಯವಕ್ಕೆ ಒತ್ತು ಕೊಡ್ತೇನೆ ರೀ.
ಹಾಂ.
ರ ಕಬ್ಬಿನ ರವದಿಗಳನ್ನು ಸುಡುವುದಿಲ್ಲ, ಅವನ್ನ ಮಲ್ಚಿಂಗ್ ಮಾಡಿ ಅಲ್ಲೇ ಕಾಂಪೋಸ್ಟ್ ಮಾಡ್ಕೊತೀನಿ.
ಹ್ಞೂ.
ಹೊಳ್ಳಿ ಎರೆಹುಳು ಗೊಬ್ಬರ ಮಾಡ್ಕೊತೀನಿ. ಆನಂತರ ಕುರಿ ಅದಾವೆ ನಮ್ಮ ಕುರಿ ಗೊಬ್ಬರ ಮಾಡ್ಕೊತೀನಿ. ಮತ್ತು ತಿಪ್ಪಿ ಗೊಬ್ಬರ, ಹೆಂಡಿ ಗೊಬ್ಬರ ಇದನ್ನೆಲ್ಲ ಹಾಕಿ ಸಾವಯವಕ್ಕೆ ಹೆಚ್ಚು ಒತ್ತು ಕೊಡ್ತೇನೆ ಸರ್. ಹಿಂಗಾಗಿ ನಮ್ದು ಅದು ನೀರು ಕಡಿಮೆ ಇದ್ದರೂ ತಡ್ಕೊಳ್ಳುವಂಥ ಶಕ್ತಿ ಐತ್ರಿ ಸರ.
ಇದು ಟೋಟಲ್ ಎಷ್ಟು ಎಕರೆ ಭೂಮಿ ಇದೆ ಸರ್ ನಿಮ್ಮದು?
ಟೋಟಲ್ ಹನ್ನೊಂದು ಚಿಲ್ಲರೆ ಐತೆ ಸರ. ಹನ್ನೆರಡು ಎಕರೆ ಅಂತ ಹೇಳ್ತೀವಿ ರೀ. ಅಷ್ಟು ಕರಾಬಾತಿ ಕೂಡಿ ಮೂರು ಮಂದಿ ಅಣ್ಣ ತಮ್ಮ ರೀ.
ಹಾಂ ಸರ್.
ಅದ್ರೊಳಗೆ ಒಂದು ಫ್ಯಾಮ್ಲಿ ರೀ ನಮ್ಮದು.
ಹಾಂ.
ನಮ್ದು ಎರಡು ಸಾವಿರದ ಹನ್ನೊಂದರಾಗ ಹತ್ತು ರೂಪಾಯಿ ಕೊಡಾಕ ಹಿಂದೆ ಮುಂದೆ ನೋಡ್ತೀವಿ ಸರ. ಇನ್ನೊಬ್ರು ದಗದಕ್ಕೆ ಹೋಗ್ತಿದ್ವಿ ರೀ ನಾವು ಕೆಲ್ಸಕ್ಕೆ. ಆ ಕೆಲ್ಸಕ್ಕೆ ಹೋಗುವ ಹೊತ್ನ್ಯಾಗ ನಮ್ಮ ಜೀವನದೊಳಗೂ ಬೋರ್ ಹಾಕ್ಸೋದಾಕತ್ತಿಲ್ಲ ಅಂತೇಳಿ ನಾವು ಹಿಂಗೆ ಕನಸನ್ನು ಕಂಡಿದ್ದೀವಿ ರೀ.
ಹಾಂ ಹಾಂ ಸರ್.
ಏನೋ ಒಂದು ಎರಡು ಇಂಚ್ ನೀರು ಇದು ಏನೋ ಅటు ಸಿಗ್ತೈತೆ ಸಾಲ ಸೂಲ ಮಾಡಿ ಇದು ಮಾಡಿದ್ವಿ ರೀ. ಬರೀ ಒಂದು ದೀಡ್ ಇಂಚ್ ನೀರು ಸಿಕ್ತೆ. ಅದನ್ನು ಕೆಲವೊಬ್ರು ಏನು ಮಾಡ್ತಾರೆ ರೀ, ಇಷ್ಟರೊಳಗೆ ಏನು ಮಾಡೋದು ಅಂತೇಳಿ ನಾವು ಇದು ಮಾಡ್ತಾರೆ. ನಾ ಏನು ಮಾಡಿ ಎದಕ್ಕಾರ ಅಟ್ ಏನಾರು ಪ್ರವೃತ್ತಿ ಮಾಡಿ ಮಾಡ್ಕೋಬೇಕಲ್ಲ ಅಂತೇಳಿ ಬದುಕನ್ನ ಕಟ್ಕೊಂಡೇನಿ ರೀ. ದೀಡ್ ಇಂಚ್ ನೀರು ಇದ್ರೂ ಇರೋಲಕ್ಕ ನನ್ನ ಜೀವನಕ್ಕೆ ಅಥವಾ ನಾನು ಉದ್ಯೋಗ ಮಾಡೋಕೆ ಒಂದು ಅನುಕೂಲ ಆದಿತ್ತಲ್ಲ ಅಂತೇಳಿ ನಾನು ಒಂದು ಇದನ್ನು ಕಟ್ಕೊಂಡೇನಿ ರೀ. ಅದು ಸ ಸ್ವಲ್ಪ ನೀರಿದ್ರು ಅದಕ್ಕೊಂದು ಕೃಷಿ ಹೊಂಡ ಹಾಕೊಂಡೇನಿ ರೀ. ಕೃಷಿ ಇಲಾಖೆದಿಂದ ಒಂದು ಕೆ ಬಿ ಐದಾಗ ಒಂದು ಹೊಂಡ ಹಾಕೊಂಡೇನಿ ರೀ. ಆ ಹೊಂಡದಾಗ ನೀರು ಸ್ಟೋರ್ ಮಾಡೋ ಸಲುವಾಗಿ, ಅದ ನೀರು ಲಿಫ್ಟ್ ಮಾಡೋ ಸಲುವಾಗಿ ಇದು ಮಾಡೀನಿ. ಆ ನೀರು ಏನೈತ್ರಿ ಸರ, ಇನ್ನು ನೀರು ಅಷ್ಟೇ ಇದು ಮಾಡೋದು ಬೇಡ ಅಂತೇಳಿ ಅಲ್ಲಿ ಮೀನುಗಳ ಬಿಟ್ಟಿನಿ ಸರ. ಮೀನುಗಳ ಅದು ಟೂ ಇನ್ ಒನ್ ರೀ. ಅಂದ್ರೆ ಏನು ರೀ, ಅದು ನಮ್ಗೆ ಆರು ತಿಂಗಳಿಗೆ ಬರೋಲ್ಲಕ್ಕ ನಮಗೊಂದು ಸೈಡ್ ಒಂದು ಉತ್ಪನ್ನ ಆತಲ್ಲ ಅಂತೇಳಿ ಅದನ್ನೊಂದು ಮೀನು ಸಾಕಾಣಿಕೆ ಮಾಡ್ಕೊಂಡಿನಿ ಸರ. ಅದರಿಂದ ಸ್ವಲ್ಪ ಅನುಕೂಲ ಆದಾಯ ಆಗಕತ್ರಿ. ಆ ನಂತರ ಏನು ರೀ, ತರಕಾರಿ ಮಾಡ್ಕೊಳಕತ್ತೀನಿ ಸರ. ಮತ್ತು ತರಕಾರಿ ಅಂದ್ರೆ ವಾರದ ವೀಕ್ಲಿ ಅವು ನಮ್ಗೆ ಉತ್ಪನ್ನ ಕೊಡಕೈತ್ರಿ, ಸಂತೆ ಪೇಟೆಗೆ ನಡ್ಯಾಕೈತಿ. ಆ ನಂತರ ಇವು ಕಬ್ಬು ವರ್ಷಕ್ಕೊಮ್ಮೆ ಬರುವಂಥ ಇಳುವರಿ ಅದನ್ನು ಮಾಡ್ಕೊಂಡೇನಿ ರೀ.
ಹಾಂ ಸರ್.
ಹೊಳ್ಳಿ ನಮ್ಗೆ ಕುರಿ ಸಾಕಾಣಿಕೆ ಮಾಡ್ಕೊಂಡೀನಿ ಸರ, ಕುರಿಗಳ ಮತ್ತು ಕೋಳಿ ಮಾಡ್ಕೊಂಡೇನಿ ರೀ. ಹೊಳ್ಳಿ ಜೀನ್ ಜೇನು ಮಾಡ್ಕೊಂಡೇನಿ ರೀ. ಯಾಕಂದ್ರೆ ನನ್ನ ಸ್ವಲ್ಪ ನೀರು ಬದುಕನ್ನು ಕಟ್ಕೋಬೇಕಲ್ಲ, ಬದುಕು ಕಟ್ಕೊಳ್ಳೋ ಸಲುವಾಗಿ ಇಷ್ಟೆಲ್ಲ ಇವನು ಉದ್ಯೋಗಗಳ ಸೃಷ್ಟಿ ಮಾಡ್ಕೊಂಡೇನಿ ರೀ. ಆ ಉದ್ಯೋಗಗಳಿಂದ ಒಂದೊಂದು ಒಂದೊಂದು ಸ್ವಲ್ಪ ಇಲ್ಲ ಸ್ವಲ್ಪ ಆದಾಯ ಬರಾಕತ್ತಿ, ನನಗೆ ಇನ್ಮೇ ಅನುಕೂಲ ಆಗಾಕೈತಿ. ಇವತ್ತು ನಾ ತಮ್ಮ ಎಲ್ಲರ ಆಶೀರ್ವಾದ, ಭಗವಂತನ ಆಶೀರ್ವಾದ, ನನ್ನ ಶ್ರಮನೂ ಗೊತ್ತಾಗಲ್ದು. ಇವತ್ತು ಪ್ರತಿಯೊಂದೂ ಮನೆಯಲ್ಲೇ ಪ್ರಾಡಕ್ಟ್. ಇವತ್ತು ಗಿರಣಿ ಬಂತು, ಇವತ್ತು ರಾಶಿ ಮಿಷನ್ ಬಂತು, ಎಲ್ಲ ಒಟ್ಟು ಅರಿವಿ ಎಣ್ಣೆ ಬೆಲ್ಲ ಇವಷ್ಟೇ ಹೊರಗೆ ಕೊಂಡ್ತೀವಿ. ಅಂದ್ರೆ ಕಚ್ಚಾ ವಸ್ತುಗಳನ್ನು ಉಳಿಕೆದು ನಮ್ಮಲ್ಲೇ ತಯಾರು ಮಾಡ್ಕೊತೀವಿ. ಹೀಗಾಗಿ ನನಗೆ ಸಮಗ್ರ ಕೃಷಿ ಯಾಕೆ ಮಾಡ್ಕೊಂಡಪ್ಪ ಅಂದ್ರೆ ಬದುಕನ್ನ ಕಟ್ಕೊಳ್ಳೋ ಸಲುವಾಗಿ ಮಾಡ್ಕೊಂಡೆ ಅದನ್ನು. ಆ ಬದುಕ ಕಟ್ಕೊಳ್ಳೋಣ ಇವತ್ತು ಅದು ನನ್ನ ಸಂಪತ್ತು ಬರ್ತಾ ಇದು ಆತು, ನನಗೆ ಸಂಪತ್ತನ್ನು ಕಟ್ಕೊಂಡು ಆ ಸಂಪತ್ತು ನನಗೆ ಆದಾಯ ಬರಾಕತ್ತಿ, ಇವತ್ತು ಇಂಪ್ರೂವ್ಮೆಂಟ್ ಆದ್ನಿ.
ಸರ್, ಸಮಗ್ರ ಕೃಷಿಯನ್ನು ಮಾಡೋದ್ರಿಂದ ಏನೆಲ್ಲ ಲಾಭಗಳಿವೆ?
ಅದು ಏನೆಲ್ಲ ಲಾಭಗಳಂದ್ರೆ ಸರ, ಇವತ್ತು ನೋಡ್ರಿ, ಇವತ್ತು ಯಾವುದು ತೊಂದರೆ ಆಗೋದಿಲ್ಲ ಸರ.
ಹಾಂ
ಈಗ ಕೆಲವೊಬ್ರು ಒಂದೇ ಪೀಕ್ ಅಡಾಪ್ಟ ಇದನ್ನ ಉಪಯೋಗ ಮಾಡ್ಕೊಂಡು ಅದ ಒಂದೇ ಇಟ್ಕೊಂಡಿರ್ತಾರೆ. ಏನ್ರಿ ಉದಾಹರಣೆ ಕಬ್ಬು ಒಂದೇ ಇಟ್ಕೊಂಡಿರ್ತಾರೆ.
ಹಾಂ ಸರ್.
ಕಬ್ಬು ಇವತ್ತು ಒಂದು ಟೈಮ್ದಾಗ ಹೇಳ್ಬೇಕಂತಂದ್ರೆ ಇವು ಒಮ್ಮೊಮ್ಮೆ ವರ್ಷಕ್ಕೊಮ್ಮೆ ಬರುವಂಥ ಆದಾಯ.
ಹಾಂ
ಇವು ಏನೋ ಹಿಂಗೆ ಏರುಪೇರು ಅಥವಾ ನೀರು ಗೀರು ಹೋದ್ರೆ ಅಥವಾ ಏನೇ ಆದರೂ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ ನೋಡ್ರಿ.
ಹಾಂ
ಈ ಸಲ ಉಳ್ಳಿಗಡ್ಡಿ ಐದಾರು ಏಳು ಎಕರೆ ಹಾಕಿದ್ವಿ, ಹತ್ತು ರೂಪಾಯಿನೂ ಸಹಿತ ಕಾಣಲಿಲ್ಲ. ಯಾಕಂದ್ರೆ ಹಿಂಗೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾ ಏನು ಮಾಡಿದೇನೆ ರೀ, ಪ್ರತಿಯೊಂದನ್ನು ನಾವು ಸಮಗ್ರ ಮಾಡ್ಕೊಂಡಪ್ಪ ಅಂದ್ರೆ ಒಂದಿಲ್ಲ ಒಂದು ಆದಾಯ ರೈತಗೆ ಬರಾಕತ್ತಪ್ಪ ಅಂದ್ರೆ ಏನ್ರಿ ಯಾವುದು ಕೊರತೆ ಆಗೋದಿಲ್ಲ. ಅಂತಿಂಥ ಜೀವ ಹಾನಿ ಮಾಡ್ಕೊಳ್ಳೋದು ಏನೇನ ಇದು ಮಾಡ್ತಾರೆ. ಯಾಕೆ ಒಂದೇ ನಂಬ್ಕೊಂಡು ಕುಂತು ಇದು ಮಾಡೋಣ. ಇವತ್ತಿನ ಕಾಲದೊಳಗೆ ಅವು ಮಾರ್ಕೆಟು ಅಥವಾ ಹವಾಮಾನ ವೈಪರೀತ್ಯ ಏನೋ ಒಂದು ತೊಂದ್ರೆ ಬಂತಪ್ಪ ಮನುಷ್ಯ ರೈತನಿಗೆ ಒಂದು ಲಾಸ್ ಆಗುತ್ತೆ.
ಹ್ಞೂ
ಲಾಸ್ ಆಗಬಾರ್ದು ಅಂತೇಳಿ ಏನು ಮಾಡಿದೇನೆ ರೀ, ನನ್ನ ನಾನು ಬದುಕನ್ನು ಯಾಕೆ ಕಟ್ಕೊಂಡೆಪ್ಪ ಅಂದ್ರೆ ಕಬ್ಬಿನ ಸೀಸನ್ಗೆ ಕಬ್ಬಿನ ಇದು ಬರ್ತೈತೆ ರೀ. ಹೊಳ್ಳಿ ಇವು ಉಳ್ಳಿ ತರಕಾರಿ ಮಾಡ್ಕೊಂಡೆ ಅಂದ್ರೆ ಉಳ್ಳಿಗಡ್ಡಿ ಇಂಥ ಮೆಣಸನ್ನ ಅವು ಮಾಡ್ಕೊಂಡಿವು, ಅದು ಮೂರು ತಿಂಗಳ ನಾಲ್ಕು ತಿಂಗಳಿಗೆ ಯಾವ್ದು ಬರುತ್ತೆ ರೀ. ಹೊಳ್ಳಿ ಇವು ಕೋಳಿ ಪಾಳಿ ಮಾಡಿದ್ರಿ ಅಂತ ಮೂರು ತಿಂಗಳ ನಾಲ್ಕು ತಿಂಗಳಿಗೆ ಅಥವಾ ತಿಂಗಳ ನಮಗೆ ಇನ್ಕಮ್ ಐತ್ರಿ. ಯಾಕೆ ತಿಂಗಳ ಒಂದು ಹತ್ತು ಇಪ್ಪತ್ತು ಕೊಡ್ದು ಒಂದು ಹತ್ತು ಇಪ್ಪತ್ತು ಮಾಡಿದ್ರೆ ಅಲ್ಲಿ ಒಂದು ಏಳೆಂಟು ಹತ್ತು ಸಾವಿರ ಪೇಮೆಂಟ್ ಉಳಿತಿ. ಹೊಳ್ಳಿ ಕುರಿ ಮಾಡ್ಕೊಂಡೇನಿ ರೀ. ಕುರಿ ಯಾಕೆ ಮಾಡ್ಕೊಂಡೆಪ್ಪ ಅಂದ್ರೆ ನಾವು ಒಂದು ಬರೀ ಒಂದು ಎರಡರಿಂದ ಹತ್ತು ಎಪ್ಪತ್ತರ ಮಟ್ಟ ಮಾಡ್ಕೊಂಡೆ. ಯಾಕೆ ಮಾಡ್ಕೊಂಡೆ ಅಂತಂದ್ರೆ ಇನ್ವೆಸ್ಟ್ಮೆಂಟ್ ಒಮ್ಮೆ ಹಾಕಿ ಲಾಸ್ ಆಗೋ ಬದ್ಲಿ ಜೀರೋದಿಂದ ಯಾಕೆ ಹೋದ್ವಿಯಪ್ಪ ಅಂದ್ರೆ ಅದ್ರ ಅನುಭವ ಬೇಕ್ರಿ. ಮೇನ್ ಅನುಭವ ಇತ್ತಪ್ಪ ಅಂತಾರೆ ಯಾವನು ಮುಂದೆ ಲಾಸ್ ಆಗೋದಿಲ್ಲ ಅಂತ ನನ್ನ ಅಭಿಪ್ರಾಯ ರೀ. ಯಾಕಂದ್ರೆ ಅದ್ರ ಒಂದು ಎರಡು ಮಾಡಿ ಮೊದಲು ಇಕ್ಕಟ್ಟು ನೀವು ನೂರು ಗಂಟ್ಲೆ ಮಾಡಿದ್ರು ಅದು ಮನುಷ್ಯಂಗೆ ಅನುಭವ ಇರ್ತೈತಿ, ಲಾಸ್ ಆಗೋದಿಲ್ಲ. ಅದಕ್ಕೆ ಆ ಉದ್ದೇಶಕ್ಕೆ ನಾವು ಜೀರೋದಿಂದ ಬಂದವ್ರು. ಪ್ರತಿಯೊಂದು ನಾನು ಹೈಟೆಕ್ ಮಾಡಿ ನೋಡಕ್ಕೆ ಬರ್ತಾರೆ ಮಂದಿ. ಅದಕ್ಕೆ ಇದಕ್ಕೆ ನಾ ಯಾವತ್ತೂ ನಾ ಬೆನ್ನು ಹತ್ತಿಲ್ಲ. ಇವತ್ತು ಮಾಧ್ಯಮದವರಲ್ಲಿ ಇಲಾಖೆದವರಲ್ಲಿ ತಾವ ಹುಡುಕೊಂಡ ನನಗೆ ಪ್ರಶಸ್ತಿ ಅವಾರ್ಡ್ಗಳು ಕೊಟ್ಟಾರೆ. ಯಾಕಂದ್ರೆ ನಾ ಮಾಡೋದು ನನ್ನ ಬದುಕನ್ನು ಕಟ್ಕೋ ಸಲುವಾಗಿ ನಾನು ಸಮಗ್ರ ಮಾಡ್ಕೊಂಡೆ. ಯಾಕಂದ್ರೆ ಹಂತ ಹಂತವಾಗಿ ನಾನು ಉ ನನಗೆ ಇನ್ಕಮ್ ಬರ್ಬೇಕಲ್ಲ, ಉತ್ಪನ್ನ ಬರ್ಬೇಕಲ್ಲ, ಉತ್ಪನ್ನ ಬರೋ ಸಲುವಾಗಿ ನಾ ಬದುಕನ್ನು ಕಟ್ಕೊಂಡೆ.
ಹ್ಞೂ ಹ್ಞೂ
ಯಾಕೆ ಕಟ್ಕೊಂಡೆಪ್ಪ ಅಂತಂದ್ರೆ ಅದು ನಿರಂತರ ಉತ್ಪನ್ನ ಬರಕ್ಕೆ ಹತ್ತಪ್ಪ ಅಂದ್ರೆ ಯಾರ್ಯಾರು ಇದು ಆಕತ್ತೆ. ಅದಕ್ಕೆ ದಯವಿಟ್ಟು ಇವತ್ತಿನ ಕಾಲದೊಳಗೆ ಹೇಳ್ಬೇಕಂತಂದ್ರೆ ಪ್ರತಿಯೊಬ್ಬರು ಸಮಗ್ರ ಮಾಡ್ಕೋರಿ, ಉಪಕಸಬುಗಳನ್ನು ಮಾಡ್ಕೋರಿ. ಉಪಕಸಬುಗಳನ್ನು ಮಾಡೋದ್ರಿಂದ ಜೀವನ ಇದು ಆಗತ್ತೆ. ನಾವು ಅಸಹ್ಯ ಪಟ್ಕೋಬಾರ್ದು. ಉಪಕಸಬುಗಳನ್ನು ಮಾಡಿದ್ರೆ ಒಂದಿಲ್ಲ ಒಂದು ನಿರಂತರ ಇದು ಬರ್ತೈತೆ, ಉತ್ಪನ್ನ ಬರ್ತಿರ್ತೈತಿ, ಅವ್ನಿಗೆ ಯಾವುದು ಕೊರತೆ ಆಗೋದಿಲ್ಲ. ತಿಂಗಳ ತಿಂಗಳ payment, weekly payment, monthly payment, ಒಳ್ಳೆ ಐದು ತಿಂಗಳ ವರ್ಷ ಹಿಂಗೆ ಹಾಕೊಂಡ್ಬಿಟ್ರೆ ಅವ್ನಿಗೆ ಏನು ತೊಂದರೆ ಆಗೋದಿಲ್ಲ ಸರ್.
ಹ್ಞೂ.
ಹಿಂಗಾಗಿ ನಾನು ಏನು ಮಾಡಿದೆ ಸಮಗ್ರ ಈ ಉದ್ದೇಶಕ್ಕೆ ಮಾಡ್ಕೊಂಡು ಮೊದಲೇದ್ದು ಸ್ವಲ್ಪ ನೀರು, ನಂದು ಸ್ವಲ್ಪ ನೀರೊಳಗೆ ನಾನು ಬದುಕಬೇಕಲ್ಲ. ಬದುಕು ಈಗ ದೊಡ್ಡ ನೀರಿದ್ರೆ ಯಾವ್ದಾರ ಒಂದು ಇದನ್ನ ಮಾಡಿ ಮಾಡ್ತಾರೆ, ಅದಕ್ಕೆ ಹಂಗೆ ಮಾಡೋದು ಬೇಡ. ಇದೇ ಇದ್ದದ್ರೊಳಗೆ ನಾವು ಸದ್ಬಳಕೆ ಮಾಡ್ಕೋಬೇಕಲ್ಲ. ಆ ಉದ್ದೇಶಕ್ಕಾಗಿ ಇವು ಹಲವಾರು ಉಪಕಸಬುಗಳನ್ನ ಸೃಷ್ಟಿ ಮಾಡ್ಕೊಂಡನ್ರಿ. ಇವತ್ತು ಉಪಕಸಬುಗಳ ಸೃಷ್ಟಿ ಮಾಡ್ಕೊಳ್ಳೋದ್ರಿಂದ ನನ್ನ ಜೀವನ ಭಾಳ ನೆಮ್ಮದಿಯಿಂದ ಐತೆ ಅಂತ ಹೇಳ್ಬೋದು ರೀ. ಇವತ್ತು ನಾ ಹತ್ತು ರೂಪಾಯಿಗೆ ತುರಿ ಇದ್ದ ಮನುಷ್ಯ ಇವತ್ತು ಲಕ್ಷ ಗಂಟ್ಲು ಅದು ಬೆಲೆ ಕಟ್ಟಕ್ಕೆ ಆಗ್ಲಾರ್ದಂಥದ್ದು ನಾ ಇದು ಮಾಡ್ಕೊಂಡಿನಿ ಸರ್. ಬರಡು ಭೂಮಿ ಇತ್ತು, ಬರಡು ಭೂಮಿ ಇದ್ದದ್ದು ಇವತ್ತು ಸಂಪತ್ತು ಬರ್ತ ಭೂಮಿ ಮಾಡ್ಕೊಂಡೆ. ಮತ್ತು ಅವೆಲ್ಲ ನನಗೆ ಭಾಳ ಅಂದ್ರೆ ಭಾಳ ಸಂತೋಷ ಅನಿಸ್ತದೆ ಸರ್. ಬರೇ ಹದಿನೆಂಟು ಗುಂಟೆದಾಗ ಹದಿನಾಲ್ಕು ಹದಿನೈದು ಚೀಲ ಗೋಧಿ ತೆಗೆದು ಉದಾಹರಣೆ ಅದಾವ್ರಿ. ಎಂಬತ್ತರಿಂದ ನೂರ ಹತ್ತರ ಮಟ್ಟ ತೆಗೆದು ಕಬ್ಬು ಉದಾಹರಣೆ ಅದಾವ್ರಿ. ಯಾಕಂದ್ರೆ ನಾ ಅವಕ್ಕೆ ಏಟ್ ಬೇಕ್ರಿ ನೀರು ಅಷ್ಟೇ ನಾವು ಉಪಯೋಗ ಮಾಡ್ಕೊತೇನೆ ರೀ. ಅತಿ ಓವರ್ ನೀರು ಮಾಡೋದಿಲ್ಲ. ಯಾಕಂದ್ರೆ ಅತಿ ನೀರು ಐತಪ್ಪ ಅಂತೇಳಿ ಅತಿ ಇದು ಮಾಡೋದ್ರಿಂದ ಪೂಲಾಗಿ ಹೋಗುತ್ತೆ. ಅದಕ್ಕೆ ನನಗೆ ಅದಕ್ಕೆ ಸದ್ಬಳಕೆಗೆ ಏಟ್ ಬೇಕು ಅಷ್ಟೇ ಯೂಸ್ ಮಾಡ್ಕೊಂಡು ನಾ ಇದು ಮಾಡ್ತೇನೆ ರೀ ಸರ್.
ಸರ್, ಇವಾಗ ಈ ಕಬ್ಬಿಗೆ ನೀವು ನೀರಿನ ನಿರ್ವಹಣೆ ಮತ್ತು ಗೊಬ್ಬರದ ಬಳಕೆ ಆ, ಹೇಗೆ ಇದನ್ನ ಮೇಂಟೆನೆನ್ಸ್ ಮಾಡ್ತೀರಿ ಸರ್ ನೀವು? ಗೊ- ಹಾಂ
ನಂದು ಹೇಳ್ರಿ ಸರ, ಗೊಬ್ಬರದ ನಿರ್ವಹಣೆ ಅಂತಂದ್ರೆ ನಮ್ಮ ಕುರಿ ಗೊಬ್ಬರ ಇರ್ತಾವೆ ಸರ್, ದನದ ಗೊಬ್ಬರ ಇರ್ತೈತಿ, ಮತ್ತು ಎರೆಹುಳು ಗೊಬ್ಬರ ಮಾಡ್ಕೋತೇನೆ ಸರ್.
ಹಾಂ
ಹಿಂಗಾಗಿ ಅದು ಏನಾಗತ್ತೆ ರೀ, ನಾನು ಹೆಚ್ಚು ಅದನ್ನ ಹಾಕತ್ತಾರೆ. ಹೊಳ್ಳಿ ಏನು ರೀ ಇವು ಕಬ್ಬ ನಿರ್ವಹಣೆ ಇಷ್ಟ ನೀರಿನಾಗ ಯಾಕೆ ಮಾಡ್ತೇನೆ ಅಂದ್ರೆ ನಾ ಸ ರೌದಿ ಸುಡುದಿಲ್ಲ ಸರ.
ಹ್ಞೂ ಹ್ಞೂ
ರೌದಿ ಯಾಕೆ ಸುಡುದಿಲ್ಲ ಅಂತಂದ್ರೆ ಅದು ತ ಭೂಮಿ ತಂಪು ಹಿಡ್ದೈತಿ, ಹೊಳ್ಳಿ ಎರಡನೇದು ನನಗೆ ಗೊಬ್ಬರ ಆಕತ್ತೆ. ಹಿಂಗಾಗಿ ಅಲ್ಲಿ ನನಗೆ ನೀರಿನ ಕಂಟ್ರೋಲ್ ಆಕತ್ತೆ ರೀ. ಅತಿ ಓವರ್ ನೀರು ಬಿಡುದಿಲ್ಲ ರೀ ನಾನು.
ಹ್ಞೂ
ಈಗ ಇದು ಅಂತೇಳಿ ಸಣ್ಣಗೆ ಒಂದು ಡ್ರಿಪ್ ಮಾಡ್ಕೊಂಡೇನ್ರಿ, ಒಂದು ಬಾಯಿ ಒಂದು ಸಾಲಿಗೆ ರೌದಿ ಹೋಗುತ್ತೀನಿ, ಆ ಸಾಲ ಅಷ್ಟೇ ಇದು ಮಾಡ್ತೀನಿ. ಹಿಂಗಾಗಿ ನಂಗೆ ನೀರಿನ ಕಂಟ್ರೋಲ್ ಐತ್ರಿ.
ನೀವು ಎಲ್ಲದು ನಿಮ್ಮ ಮನೆಯಲ್ಲೇ ತಯಾರು ಮಾಡೋಂಥ ಗೊಬ್ಬರಗಳನ್ನ ಇದಕ್ಕೆಲ್ಲ ನೀವು ಹೊಲಕ್ಕೆ ಉಪಯೋಗ ಮಾಡ್ತೀರಿ?
ಹೌದು ಸರ್, ನಮ್ಮ ಮನೆಯೊಳಗೆ ಇದ್ದಂಥ ಗೊಬ್ಬರನ ನಾವು ಹೆಚ್ಚು ಉಪಯೋಗ ಮಾಡ್ತೀನಿ ರೀ. ಸರ್ಕಾರಿ ಗೊಬ್ಬರ ನೂರಕ್ಕೆ ನೂರು ಅಂತಂದ್ರೆ ನೂರಕ್ಕೆ ನೂರನ್ನು ನಾ ತರೋದಿಲ್ಲ. ಯಾಕೆ ತರೋದಿಲ್ಲ ಅಂದ್ರೆ ಸುಮ್ಮ ಅದಕ್ಕೆ ಇನ್ವೆಸ್ಟ್ಮೆಂಟ್ ಹಾಕಿ ವ್ಯರ್ಥ ಅಲ್ರಿ ನಮ್ದು. ಹೊಳ್ಳಿ ಭೂಮಿ ಫಲ ಭೂಮಿ ಹಾಳಾಗ್ತತಿ ಅಥವಾ ಮುಂದೆ ಫ್ಯೂಚರ್ ಇದು ಆಕತಿ.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ
ಹಿಂಗಾಗಿ ಮತ್ತೆ ಇದು ಫಲವತ್ತತೆ ಆಕತಿ, ಹೊಳ್ಳೆ ಭೂಮಿ ಕ್ವಾಲಿಟಿ ಗ್ರೇಡ್ ಬರ್ತೈತೆ ರೀ.
ಒಂದು ಒಂದು ಎಕರೆಗೆ ಕಬ್ಬು ಎಷ್ಟು ಟನ್ವರೆಗೆ ನೀವು ತೆಗೆದಿರಿ ಸರ್?
ಎಂಬತ್ತರಿಂದ ನೂರ ಹತ್ತರ ಮಟ್ಟ ತೆಗೆದದ್ದು ಉದಾಹರಣೆ ಅದಾವ ಸರ್ ಇವತ್ತಿಗೆ.
ಈ ರಾ ಈ ಸಾವಯವದಿಂದಲೇ?
ಹಾಂ, ಸಾವಯವದಿಂದನೇ ಹೆಚ್ಚು ಇದು ರೀ ನಂದು.
ಹಾಂ ಹಾಂ
ರಾಸಾಯನಿಕ ಯಾಕಂದ್ರೆ ರಾಸಾಯನಿಕ ಹಾಕೋದ್ರಿಂದ ತಾತ್ಪೂರ್ತಿಕ ಸುಖ ಕೊಡ್ತತ್ರಿ ಅದು.
ಹಾಂ
ಹೊಳ್ಳಿ ಈ ವರ್ಷಕ್ಕೆ ಸುಖ ಕೊಟ್ಟು ಮೂರನೇ ವರ್ಷಕ್ಕೆ ಫೇಲ್ ಆಗತ್ತೆ ರೀ ಅದು. ಅದಕ್ಕೆ ನಾ ಏನು ಮಾಡಿದೇನೆ ರೀ, ನಿರಂತರ ನಮ್ಗೆ ಇದು ಆಗೋಲಕ್ಕ ಕಡಿಮೆ ಬರೋಲಕ್ಕ ನಾನು ಇದು ಮಾಡಿದಾರತ್ತಂತೆ ನಮ್ಮ ಸಾಕಷ್ಟು ಅವು ಕುರಿ ಗೊಬ್ಬರ, ತಿಪ್ಪಿ ಗೊಬ್ಬರ ಮತ್ತು ಎರೆಹುಳು ಗೊಬ್ಬರ ಮಾಡ್ಕೋತೇನೆ ರೀ.
ಹಾಂ ಹಾಂ
ಹೊಳ್ಳಿ ಇವು ಇಲಾಖೆದೊಳಗೆ ಲಘು ಪೋಷಕಗಳಂತ ಸಿಗ್ತಾವ್ರಿ.
ಹ್ಞೂ
ಈಗ ಹೆಂಗೆ ರೀ, ಒಂದು ಯಾವುದೋ ಒಂದು ವಸ್ತುವಿಗೆ ಒಂದು ಸಾರು ಮಾಡ್ಬೇಕಾದ್ರೆ ಜೀರಿಗೆ, ಸಾಸ್ಮಿ, ಉಪ್ಪು, ಖಾರ ಎಲ್ಲ ಇದ್ದಾಗ ಅದು ಟೇಸ್ಟ್ ಆಗತ್ತೆ. ಅದಕ್ಕೆ ಅದು ಭೂಮಿನೂ ಒಂದು ಜೀವಕ್ಕೆ ಅದಕ್ಕೆ ಲಘು ಪೋಷಕಗಳು ಬೇಕ್ರಿ. ಹದಿನೇಳು ಲಘು ಪೋಷಕಗಳು ಇಪ್ಪತ್ತೆರಡು ಅವು ಏನು ಇರ್ತಾವ್ರಿ, ಅವೆಲ್ಲ ಮ್ಯಾಗ್ನೀಸಿಯಮ್ಮ, ಪೊಟ್ಯಾಸ ಮತ್ತು ಅವು ಏನು ರೀ ತಾಮ್ರ, ಸಿಲ್ಕಾನ ಅವೆಲ್ಲ ಇವು ಸಿಗ್ತಾವ್ರಿ. ಅವ್ನ ನಾವು ಉಪಯೋಗ ಮಾಡ್ಕೋಬೇಕ್ರಿ. ಅವ್ನ ತಂದು ಕಡಿಮೆ ರೇಟ್ನಾಗ ಇರ್ತೈತ್ರಿ.
ಹ್ಞೂ ಹ್ಞೂ.
ಅವ್ನ ತಂದು ಇಲಾಖೆದೊಳಗೆ ಅರಸಿಕೆದೊಳಗೆ ಸಿಗ್ತಾವ್ರಿ. ಅವ್ನ ತಂದು ಇದನ್ನ ಮಾಡ್ಬೇಕ್ರಿ. ಮಾಡೋದ್ರಿಂದ ಅಲ್ಲಿ ಕೆಲವೊಂದಿಷ್ಟು ಪೋಷಕಾಂಶ ಸಿಗ್ತಾವ್ರಿ ಎಲ್ಲ, ಮತ್ತು ಭೂಮಿ ಚೆನ್ನಾಗಿರ್ತೈತ್ರಿ ಅದು.
ಸರ್, ಇವಾಗ ಎಲ್ಲ ರೈತರು ರಾಸಾಯನಿಕಗಳ ಜಾಸ್ತಿ ಬ ಬಳಕೆ ಮಾಡ್ತಿದ್ದಾರೆ, ಇದಕ್ಕೆ ನೀವೇನು ಹೇಳ್ತಾ ಇದ್ದೀರಿ?
ರಾಸಾಯನಿಕ ಬಳಕೆ ಮಾಡ್ತಾರಲ್ಲ ಸರ, ನಾವು ಏನು ಮಾಡ್ತೀವಿ ಸರ, ಅವರು ಸೋಮಾರಿತನ ಅಂತ ಅನಿಸ್ಬೋದು. ನನ್ನ ಅನಿಸಿಕೆ ತಪ್ಪು ತಿಳ್ಕೊತಾರೋ ಯಾರ ಬೇವ್ತಿರ್ಬೇಕು ಅವ್ರು.
ಹ್ಞೂ ಹ್ಞೂ.
ಯಾಕಂದ್ರೆ ಸೋಮಾರಿತನ ಅಂದ್ರೆ ನಾವು ದುಡಿಬೇಕ್ರಿ. ಯಾಕೆ ದುಡಿಬೇಕಂದ್ರೆ ಇವೆಲ್ಲ ನಾವು ಮಾಡ್ತೀವಲ್ರಿ, ಇವು ಕಷ್ಟದಾಯಕ ಕೆಲಸ. ಕಷ್ಟ ಅಂದ್ರೆ ಸುಖ ಐತ್ರಿ, ಎಣ್ವಲ್ ಆಗ್ಬೇಕ್ರಿ. ನಾವ್ ಏನ್ ಮಾಡ್ತೀವ್ರಿ, ಮೈಗೆ ಕೆಸರು ಹತ್ತಬಾರ್ದು, ನಾವು ಮ- ನಡ ಬಗ್ಗಿಸ ಕೆಲಸ ಮಾಡಬಾರ್ದು, ಆರಾಮ್ ಇರ್ಬೇಕಪ್ಪ. ಇವತ್ತು ಒಟ್ಟ ಒಂದು ಹೈಟೆಕ್ ಒಕ್ಕಲ್ತನ ಆಗ್ಬೇಕಂತಾರ. ಹೈಟೆಕ್ ಒಕ್ಕಲ್ತನ ಅಂದ್ರಾಗ ಮತ್ತೆ ಅವು ರೊಕ್ಕ ಹೋಗುದಾರಿ, ಅವು ಆ, ರಾಸಾಯನಿಕ ಅಡಾಪ್ಟ್ ಆಗಬೇಕಾಗತ್ರಿ.
ಹಾಂ.
ನಾವೇನ್ ಮಾಡ್ತೀವ್ರಿ, ಎಣವಲಾಗಿ ನಾವ ಇದು ಕೆಲಸ ಮಾಡ್ತೀವಿ. ಕೆಲಸ ಮಾಡೋದ್ರಿಂದ ಮತ್ತೆ ಎರೆಹುಳು ಗೊಬ್ಬರ ಮತ್ತು ಇವು ಕಾಂಪೋಸ್ಟ್ ಇವೆಲ್ಲ ಕ ಕ- ಸ್ವಲ್ಪ ಕೆಲಸದ ಕೈ ಹಿಡಿತಾವ್ರಿ. ಕೈ ಹಿಡಿತಾವಂದ್ರೆ ಏನ್ರಿ, ನಾವು ಕೆಲಸ ಎಣವಲ್ ಆಗ್ಬೇಕ್ರಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಎಣವಲ್ ಆಗ್ಬೇಕಂದ್ರೆ ಅಲ್ಲಿ ಆ, ಇದು ಆಗತ್ತೆ ಸರ್, ಶ್ರಮ ಇರ್ತೈತ್ರಿ. ಶ್ರಮಕ್ಕೆ ಯಾರು ಇದು ಮಾಡೋದಲ್ರಿ. ಶ್ರಮ ಮಾಡಿದ್ರಿ ಇವತ್ತು ಭೂಮಿ ಒಳಗೆ ಐತಿ ಸರ್.
ಹಾಂ ಹಾಂ.
ಶ್ರಮ ಮಾಡಿದ್ರಿ ಪ್ರತಿಯೊಂದು ಭೂಮಿನೂ ಕೆಡೋದಲ್ರಿ, ಅಗದಿ ಮನುಷ್ಯನೂ ಇದು ಆಗತ್ತೆ ಅಂತ ಹೇಳ್ಬೋದು ಸರ್.